ಗುಡ್ ಈವ್ನಿಂಗ್ ಎಲ್ರಿಗೂ. ಇವತ್ತಿನ ವ್ಲಾಗ್ ಬಂದು ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಆಗಿರುತ್ತೆ. ಸೊ ಇವಾಗ ರಂಗೋಲಿ ಪ್ರೋಗ್ರಾಮ್, ರಂಗೋಲಿ ಬಿಡಿಸಿ ಅದಕ್ಕೆ ಕಲರ್ ಹಾಕ್ತಾ ಇದ್ದಾರೆ ಅಮ್ಮ ಮತ್ತು ಮನು. ನಿಮ್ಮ ಮನೇಲಿ ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಅಂತ ನಂಗೆ ತಿಳಿಸಿ ಕಮೆಂಟಲ್ಲಿ. ಸೊ ನೋಡಿ, ಈ ಥರ ನಡೀತಾ ಇದೆ ನಮ್ಮ ಮನೇಲಿ. ನೈಟಿಂದನೇ ಪ್ರಿಪ್ರೇಷನ್ ಸ್ಟಾರ್ಟು. ಎಲ್ಲ ಗುಡಿಸಿ ಒಂದು ಕಡೆಯಿಂದ ತೊಳೆದು ನೀರು ಹಾಕಿ ನಮ್ಮಮ್ಮ ಫುಲ್ ಪ್ರಿಪ್ರೇಷನ್ ಮಾಡಿ ಇದು ಬಿಡಿಸಿರೋದು ನಾನು. ಪ್ರತಿ ವರ್ಷವೂ ಹೀಗೆ ಸೆಲೆಬ್ರೇಟ್ ಮಾಡ್ತೀವಿ ಎಲ್ಲ ಹಬ್ಬನೂ. ಸೊ ರೋಡ್ ಮೇಲೆ ಫುಲ್ ದೊಡ್ಡದಾಗಿ ರಂಗೋಲಿ ಹಾಕ್ತೀವಿ ಆ್ಯಂಡ್ ಮನೆ ಮುಂದೆ ಚಿಕ್ಕ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಫಿಲ್ ಮಾಡ್ತೀವಿ. ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿಯ ಪ್ರಿಪ್ರೇಷನ್ ಹೀಗಿತ್ತು ನಮ್ಮ ಮನೆಯಲ್ಲಿ. ಅಮ್ಮ ಎಲ್ಲ ಅಂಗಡಿಗೆ ಹೋಗಿ ಅಲ್ಲಿಂದ ಬಂದು ಊಟ ಮಾಡಿ ಆಮೇಲೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಸ್ಟಾರ್ಟ್ ಮಾಡ್ಕೊಂಡ್ವಿ ರಂಗೋಲಿ ಬಿಡ್ಸೋಕ್ಕೆ. ಈ ಕಡೆ ನೋಡಿ ನಮ್ಮ ದಕ್ಷಿಣ ಹೆಂಗಾಡ್ತಿದ್ದಾನೆ ಅಂತ, ಹೊರಗಡೆ ಬಿಟ್ಟಿಲ್ಲ ಅಂತ ಅವನು ಹೊರಗೆ ಬರಬೇಕಂತೆ, ಅದಕ್ಕೆ ಕೂಗಾಡ್ತಿದ್ದಾನೆ.
ಏನು ಮಾಡ್ತಾ ಇದ್ದೀರಾ?
ಹ್ಯಾಪಿ ಸಂಕ್ರಾಂತಿ ಅಡ್ವಾನ್ಸ್.
ನೋಡಿ ಗೈಸ್, ಅಕ್ಕ ತಂಗಿರ್ದೆ ಹಬ್ಬ ಜೋರು. ನೋಡಿ, ನಾವು ರಂಗೋಲಿ ಹಾಕ್ತಾ ಇದ್ರೆ ಇಲ್ಲಿ ಇವ್ರ ಕೆಲಸ ನಡೀತಾ ಇದೆ. ನಮ್ಮ Dakshu is so naughty fellow.
Finally ಹೊರಗಡೆ ರಂಗೋಲಿ ಹಾಕಿದ್ದು ಮುಗೀತು. ಸೊ ಒಳಗಡೆ ಬಂದರೆ ಇನ್ನೂ ಕೆಲಸ ಬಾಕಿ ಇತ್ತು. ಎಳ್ಳು ಬೆಲ್ಲ ಪ್ರಿಪೇರ್ ಮಾಡಬೇಕಲ್ಲ, ಸೊ ಕೊಬ್ಬರಿ ಬೆಲ್ಲ ರೆಡಿಯಾಗಿದೆ, ಕಡಲೆ ಬೀಜ ಎಲ್ಲ ಹುರಿದು ನಮ್ಮಮ್ಮ ಇವಾಗ ರೆಡಿ ಮಾಡ್ಕೊಳ್ಳೋದು. ಇವಾಗ ಇದನ್ನೆಲ್ಲ ಪ್ರಿಪೇರ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ 1 ಗಂಟೆ ಆಗುತ್ತೆ ಪಕ್ಕ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹ್ಯಾಪಿ ಸಂಕ್ರಾಂತಿ. ವರ್ಷದ ಮೊದಲನೇ ಹಬ್ಬ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸೊ ಬೆಳಗ್ಗೆ ಹೀಗೆ ಕಾಣಿಸ್ತಿದೆ ನಮ್ಮ ರಂಗೋಲಿ, ರಾತ್ರಿ ಎಲ್ಲ ಹಾಕಿದ್ದು ಸೂಪರಾಗಿ ಕಾಣಿಸ್ತಾ ಇದೆ. ಮಾರ್ನಿಂಗ್ ಎಫೆಕ್ಟಲ್ಲಿ ನಾವು ಹಾಕಿರೋ ರಂಗೋಲಿ ನೈಟ್ ಒಂಥರ ಕಾಣಿಸಿದ್ರೆ ಮಾರ್ನಿಂಗ್ ಫುಲ್ ಕ್ಲಿಯರಾಗಿ ಕಾಣಿಸ್ತಾ ಇತ್ತು. ಸೊ ಎವ್ರಿ ಹಬ್ಬನೂ ಇದೇ ಥರ ಸೆಲೆಬ್ರೇಟ್ ಮಾಡ್ತೀವಿ. ನೀವೆಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮಗೊಂಥರ ಖುಷಿ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ರಂಗೋಲಿ ಹಾಕಬೇಕು, ಕಲರ್ ಹಾಕಬೇಕು ಅಂದರೆ ಯಾವ ಎಲ್ಲ ಹೆಣ್ಮಕ್ಳಿಗೂ ಅದೇ ಅಲ್ಲ ಆಸೆ ಅಲ್ವಾ. ಸೊ ಇವಾಗ ಕೆಲಸ ಶುರು. ಬೆಳಗ್ಗೆ ಇವಾಗ 6:30ಗೆ ಎದ್ದಿದ್ದೀವಿ. ಇವಾಗ ಬೇಗ ಬೇಗ ಸ್ನಾನ ಮಾಡಿಕೊಂಡು ಪಟಪಟ ಅಂತ ತಿಂಡಿ ರೆಡಿ ಮಾಡೋದೇ ಕೆಲಸ. ನಮ್ಮ ದಕ್ಷಿಣ ಮಲಗಿದ್ದಾನೆ, ಸೊ ಅವ್ನು ಎದ್ದೇಳೋ ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ ಮುಗೀತು ಕತೆ. ಮನು ಇವಾಗ ದೇವ್ರ ಸಾಮಾನು ತೊಳೆದು ಎಲ್ಲ ರೆಡಿ ಮಾಡ್ತಿದ್ದಾಳೆ.
ನಾನಿವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ.
ಎಲ್ರಿಗೂ happy Sankranti.
Once more.
Happy Sankranti.
Happy Sankranti ಎಲ್ರಿಗೂ. ಇಲ್ಲಿ ನೋಡಿ, ನಮ್ಮ ಚಿಲ್ಟೇರಿ ಆಗಲೇ ಎದ್ದು ಬಂದ್ವಿ. ಹ್ಯಾಪಿ ಸಂಕ್ರಾಂತಿ ಹೇಳಮ್ಮ. ಹ್ಯಾಪಿ ಸಂಕ್ರಾಂತಿ.
ತಿಂಡಿಗಳೆಲ್ಲ ರೆಡಿ ಆಯಿತು. ಅಮ್ಮ ಬೆಳಗ್ಗೆನೇ ನಮಗಿಂತ ಮುಂಚೆನೇ ಎದ್ದು ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಬೇಯೋಕೆ ಇಟ್ಬಿಟ್ಟು ಹೋಗಿದ್ದರು, ಅಂಗಡಿಗೆ ಹೋಗಿದ್ರು ಅವರು. ಸೊ ನಾನು ಎದ್ಮೇಲೆ ಸ್ನಾನ ಮಾಡಿಕೊಂಡು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಎರಡೂ ರೆಡಿ ಮಾಡಿದೆ. ಅಮ್ಮ ಅಂಗಡಿಯಿಂದ ಬಂದು ಪೂಜೆ ಮಾಡ್ತಾಯಿದ್ದಾರೆ ಈಗ. ದೇವ್ರ ಪೂಜೆ ಮುಗೀತು. ಇವಾಗ ಹೊಟ್ಟೆ ಪೂಜೆ ಸ್ಟಾರ್ಟ್ ಮಾಡೋಣ. ಆಲ್ವೇಸ್ ಸಂಕ್ರಾಂತಿ ಸ್ಪೆಷಲ್ ಸಿಹಿ ಪೊಂಗಲ್ ಆ್ಯಂಡ್ ಖಾರ ಪೊಂಗಲ್ಲೇ. ಸೊ ನಿಮ್ಮ ಮನೇಲಿ ಏನೇನು ಸ್ವೀಟ್ ಮಾಡಿದ್ರಿ ಅಂತ ತಿಳಿಸಿ ಕಮೆಂಟಲ್ಲಿ. ನಮ್ಮ ದಕ್ಷುಗಿನ್ನೂ ಸ್ನಾನ ಮಾಡಿಸಿರ್ಲಿಲ್ಲ. ಸೊ ಅವನಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನೋಡಿ, ನಮ್ಮ ಪುಟ್ಟು ಪೂಜಾರಿ ಬಂದಿದ್ದಾರೆ ಸ್ನಾನ ಮಾಡಿಕೊಂಡು. ಅಮ್ಮ ಈಗ ತಾನೇ ಸ್ನಾನ ಮಾಡಿಸಿ ಕರ್ಕೊಂಬಂದರು. ಸೊ ನೋಡಿ, ದೇವ್ರ ಮನೇಲಿ ಹೋಗಿ ಏನೇನು ಆಟ ಆಡ್ತಾನೆ ಅಂತ. ಕೈ ಮುಗಿ ಅಂದರೆ ಕೈ ಮುಗಿಯೋದು, ಕಣ್ಗೊತ್ಕೊ ಅಂದರೆ ಹಿಂಗೆ ಅಂದ್ಕೊಂಡು ಒತ್ಕೊಳ್ಳೋದು, ಎಲ್ಲನೂ ಮಾಡ್ತಾನೆ ತರಲೆ ಸುಬ್ಬ. ರೆಡಿ ಮಾಡ್ತೀನಿ ಬಾರೋ ಅಂತ ಕೂಗಿದ್ರೆ ಹೆಂಗೆ ತಟ್ಟಾಡ್ಕೊಂಡು ಬರ್ತಾಯಿದ್ದಾನೆ ನೋಡಿ. ಇವ್ನು ಹಿಡ್ಕೊಂಡು ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ. ಸುಮ್ಮನೆ ಇರಲ್ಲ, ಕ್ರೀಮ್ ಹಾಕ್ಸ್ಕೊಳ್ಳಲ್ಲ, ಪೌಡರ್ ಹಾಕ್ಸ್ಕೊಳ್ಳಲ್ಲ, ಬೊಟ್ಟಿಕ್ಸ್ಕೊಳ್ಳೋಕ್ಕೂ ಅವತಾರ. ಸೊ ಇದೆ ನೋಡಿ ನಮ್ಮ ದಕ್ಷುದು ಹಬ್ಬಕ್ಕೆ ಹೊಸ ಬಟ್ಟೆ. ಅಲ್ಲಿ ರೆಡಿ ಮಾಡಿ ಅವನಿಗೂ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಸೊ ಎಲ್ಲರೂ ರೆಡಿ ಆಗ್ತಾ ಇದ್ವಿ. Here comes Chikki.
Outfit check. OOTD. ನಿಂದು ಔಟ್ಫಿಟ್ ತೋರ್ಸಮ್ಮ. ಔಟ್ಫಿಟ್ ತೋರ್ಸು. ಯೇ!
And this is my outfit. So ದೇವಸ್ಥಾನಕ್ಕೆ ಹೊರಡೋಕೆ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ.
ಫ್ರೆಂಡ್ಸ್, ಹಲೋ ಹಲೋ ಬಿಡಿ.
ಸೊ ಫೈನಲಿ ರೆಡಿ ಆದ್ವಿ ಎಲ್ರೂ. ಆನ್ the way ಹೋಗ್ತಾ ಕಬ್ಬು ತಿನ್ನೋಣ ಅಂದ್ಕೊಂಡು ಕಬ್ಬು ತೊಗೊಂಡು ಹೊರಟ್ವಿ. So here comes me and my family, my lovable peoples. And actually ಇವತ್ತು ನಮ್ಮ ದೇವಸ್ಥಾನದ ಹತ್ರ ಸುಗ್ಗಿ, ಸಂಕ್ರಾಂತಿ ಸುಗ್ಗಿ ಮಾಡ್ತಾಯಿದ್ದಾರೆ. ಈ ವರ್ಷದಿಂದನೇ ಹೊಸ್ದಾಗೇನೋ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎತ್ತೆಲ್ಲ ಕರ್ಕೊಬಂದಿದ್ರು. ಸೊ ಅದು ಕಾರ್ಯಕ್ರಮ ನಡೀತಾ ಇತ್ತು ಮನೆ ಹತ್ತಿರ ಇರೋ ದೇವಸ್ಥಾನದಲ್ಲಿ. ನಾವು ಹೋಗ್ತಾ ಇರೋದು ಮೃತ್ಯುಂಜಯ ಸ್ವಾಮಿ ಟೆಂಪಲ್ಲು. ಅದು ಬಂದು ಹಿರೇಹಳ್ಳಿ ಹತ್ರ ಇರೋ ಒಂದು ಹಳ್ಳಿ ಸಂಗಾಪುರ ಅಂತ, ಅಲ್ಲಿ ಬರುತ್ತೆ. ಇದು ದೇವಸ್ಥಾನ ಕಟ್ಟಿ ರೀಸೆಂಟ್ಲಿ ಕಟ್ಟಿರೋದು, 2 ಇಯರ್ಸ್ ಆಗಿದೆ. ಆ್ಯಂಡ್ ಇದು ಆನ್ the way ಬರ್ತಾ ಕೆರೆ ಇತ್ತು. ಸೊ ಅದನ್ನು ವೀಡಿಯೋ ಮಾಡಿಕೊಂಡೆ. ಆ ಕೆರೆ ನೇಮ್ ಏನು ಅಂತ ಕೇಳಬೇಡಿ, ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ. ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ನಮ್ಮ ದಕ್ಷ ಪಾಪು ಮಲ್ಕೊಂಬಿಟ್ಟಿದ್ದ ಆನ್ the way ಬರ್ತಾ. ಸೊ ಇದೆ ನೋಡಿ ದೇವಸ್ಥಾನ, ಫುಲ್ಲು ಹೆಂಚಿನ ಮನೆ ಥರ ಇದೆ. ಒಳಗಡೆ ಹೋದರೆ ದೇವಸ್ಥಾನ ಹೊರಗಡೆಯಿಂದ ಆ್ಯಕ್ಚುಲಿ ರೆಸಾರ್ಟ್ ಥರ ಕಾಣಿಸ್ತಾ ಇದೆ. ಫುಲ್ ದೊಡ್ಡ ಜಾಗದಲ್ಲಿ ಕಟ್ಟಿದ್ದಾರೆ ಈ ದೇವಸ್ಥಾನನ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಸ್ವಲ್ಪ. ಸೊ ಇಲ್ಲೂ ಸಂಕ್ರಾಂತಿ ಹಬ್ಬ ಜೋರಾಗಿ ಸೆಲೆಬ್ರೇಟ್ ಮಾಡಿದ್ರು. ಬನ್ನಿ, ದೇವಸ್ಥಾನನ ಒಂದು ರೌಂಡ್ ಹಾಕೊಂಬರೋಣ. ದೇವಸ್ಥಾನನ ಆ್ಯಕ್ಚುಲಿ ಉಡುಪಿ ಆ್ಯಂಡ್ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅನಿಸುತ್ತೆ. ಫುಲ್ ಅದೇ ಫೀಲ್ ಕೊಡ್ತಾ ಇತ್ತು. ಆ್ಯಂಡ್ ನಮ್ಮ ಸುಬ್ಬ ಲಾಸ್ಟಲ್ಲಿ ಎದ್ಬಿಟ್ಟ ನೋಡಿ, ಹೆಂಗೆ ರೌಂಡ್ಸ್ ಹೊಡಿತಿದ್ದಾನೆ ದೇವಸ್ಥಾನನ. ಅವನಿಗೆ ಆಟಾಡೋಕೆ ಬಿಟ್ಬಿಡ್ಬೇಕು, ಅವಾಗ ಅವನಿಗೆ ಖುಷಿ. ಮತ್ತು ನಾವೆಲ್ಲರೂ ಕೆಲವು ಫೋಟೋಸ್ನ ತೊಗೊಂಡ್ವಿ, ಜಾಗ ಎಲ್ಲ ಚೆನ್ನಾಗಿತ್ತು ಅಂತ. ಇದೇನು ಮಾಡ್ತಾ ಇದ್ದಾರೆ ಅಂತ ನೋಡ್ತಿದ್ದೀರಾ? ದಕ್ಷು ಕಾಲ್ಗೆ ಅವ್ರ ಅಮ್ಮಮ್ಮ ನೇಲ್ ಪಾಲಿಶ್ ಹಾಕ್ತಿದ್ದಾರೆ. ಆ್ಯಕ್ಚುಲಿ ಈವ್ನಿಂಗ್ ಒಂದು ಸರ್ಪ್ರೈಸ್ ಇದೆ. ಸೊ ವೀಡಿಯೋನ ಕೊನೆವರೆಗೂ ನೋಡಿ ಎಲ್ರೂ. ನಮ್ಮಮ್ಮ ಅವ್ನು ಮಲಗಿದ್ದಾಗ ಹಾಕ್ಬಿಡೋಣ, ಅದು ಡ್ರೈ ಆಗುತ್ತೆ, ಆಮೇಲೆ ಅವನು ಏನು ಕೆಡ್ಸ್ಕೊಳ್ಳಲ್ಲ ಅಂದ್ಬಿಟ್ಟು ಹಾಕ್ತಾ ಇದ್ದಾರೆ. ನಾನು ಅವ್ನು ಮಲಗಿದ್ನಲ್ಲ ಅಂತ ರೆಡಿ ಆಗಿಬಿಟ್ಟೆ, ಈವ್ನಿಂಗ್ ಎಳ್ಬೀರಕ್ಕೆ ಹೋಗೋಣ ಅಂತ. ಸೊ ಮನು ಕೂಡ ರೆಡಿ ಆಗ್ತಿದ್ದಾಳೆ. ಹೇಗೆ ರೆಡಿ ಆಗಿದ್ದೀವಿ ಅಂತ ಪಿಕ್ ಹಾಕ್ತೀನಿ ನೋಡಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಆವಾಗಲೇ ಹೇಳಿದ ಸರ್ಪ್ರೈಸ್ ಏನು ಗೊತ್ತಾ? ನಮ್ಮ ದಕ್ಷು ಪಾಪುನ ಗರ್ಲ್ ಬೇಬಿಯಾಗಿ ರೆಡಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಅವ್ನ ಕೂದಲು ತಗ್ಸಿಲ್ವಲ್ಲ ಇನ್ನೂ, ಸೊ ಸಾಫ್ಟ್ ಇದೆ ಅವ್ನ ಕೂದಲು. ಸೊ ಹಾಗಾಗಿ ಹುಡುಗಿ ಮಾಡೋಣ, ಒಂದು ಮೆಮೊರಿ ಇರುತ್ತೆ ಕೂದಲು ತಗ್ಸೋ ಮುಂಚೆ, ಮುಂದೆ ಈ ಕೂದಲು ಬರುತ್ತೋ ಬರಲ್ವೋ ಗೊತ್ತಿಲ್ಲ ಅಂದ್ಬಿಟ್ಟು ಅವನಿಗೆ ಡ್ರೆಸ್ ತರಿಸಿ ಬಳೆ ತೊಗೊಂಡು ಬಂದು ಸೊ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಎಷ್ಟು ಖುಷಿ ಆಗ್ತಿದೆ ಅವನ್ನ ರೆಡಿ ಮಾಡೋಕ್ಕೆ. ಹಾಗೆ ಅವ್ನು ನೋಡ್ಕೊಂಡು ಅವನು ಖುಷಿ ಪಡ್ತಿದ್ದ. ಆ್ಯಕ್ಚುಲಿ ರೆಡಿಯೆಲ್ಲ ಆದಮೇಲೆ ನೋಡಿ ಮುಂದೆ ಹೆಂಗೆ ರೆಡಿ ಮಾಡ್ತೀವಿ ಅವನ್ನ ಅಂತ. ಅಮ್ಮ ಅಂತೂ ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು ಪಾಪುನ. ಬಳೆ ಹಾಕಿ, ಸರ ಹಾಕಿ, ಅವನಿಗೆ ಬೊಟ್ಟಿಟ್ಟು ಫುಲ್ ಹುಡುಗಿ ಥರನೇ ಮಾಡಿದ್ರು ಅವನ್ನ ದಕ್ಷುನ. ನಾನು ಮನು ಅಂತೂ ಫುಲ್ ಎಕ್ಸೈಟಾಗಿ ನೋಡ್ತಾ ಇದ್ವಿ ದಕ್ಷು ಹೆಂಗೆ ರೆಡಿ ಮಾಡಿಸ್ಕೋತಾನೆ ಅಂತ. ಅವ್ನು ಏನು ಇವೆಲ್ಲ ಹಾಕ್ತಾ ಇದ್ದಾರಲ್ಲ, ನನಗೆ ಎಷ್ಟು ದಿವಸ ಇಲ್ಲದೆ ಇರೋದು ಅಂತ ಫುಲ್ ಅವನು ಕುತ್ಕೊಂಡು ನೋಡ್ತಾ ಇದ್ದ. ಏನೇನೋ ಹಾಕ್ತಾ ಇದ್ದೆ ಅಮ್ಮಮ್ಮ ಅಂದ್ಬಿಟ್ಟು. ಒಂದೊಂದೇ ಒಂದೊಂದೇ ಹಾಕ್ತಿದ್ದಂಗೆ ಕಾಲ್ಗೆಜ್ಜೆ, ಸರ, ಬಳೆ ಎಲ್ಲನೂ ಹಾಕಿದ್ವಿ ಫೈನಲ್ ಲಾಸ್ಟಿಗೆ. ಅಷ್ಟು ನೋಡಿ ದಕ್ಷು ರಿಯಾಕ್ಷನ್ ಹೇಗಿತ್ತು ಅಂತ. ಅವನಂತೂ ಫುಲ್ ಶೈ ಆಗ್ತವನು, ನಾನೇನ ಇದು ಅಂತ ಮತ್ತೆ ಮತ್ತೆ ನೋಡ್ಕೋತಾನೆ ತಿರುಗಿ ಮಿರರಲ್ಲಿ. ಸೊ ಹೀಗೆ ರೆಡಿ ಮಾಡಿ ದಕ್ಷುನ ನಾನು ಮನು ಹೊರಟ್ವಿ ಎಳ್ಳು ಬೀರ್ಕೊಂಬರೋಣ ಅಂತ.
సందళ్ళ సందళ్ళే సంక్రాంతి సందళ్ళే, అంగరంగ వైభవంగ సంక్రాంతి సందళ్ళే. సందళ్ళ సందళ్ళే సంక్రాంతి సందళ్ళే, అంగరంగ వైభవంగ సంక్రాంతి సందళ్ళే.
ಸೊ ಇದಾಗಿತ್ತು ನಮ್ಮ ಹಬ್ಬದ ಸೆಲೆಬ್ರೇಷನ್. ನೈಟ್ ಊಟಕ್ಕೆ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಇದ್ಕಿದ ಬೇಳೆ ಹಾಕಿ ರೊಟ್ಟಿ ಮಾಡಿಕೊಟ್ರು ಅಮ್ಮ. ಸೊ ನನ್ನ ಈ ವ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಅಂತ ನಂಗೆ ತಿಳಿಸಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ.